ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಬಸವೇಶ್ವರ ದೇವಾಲಯದ ಆವರಣದಲ್ಲಿ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಸೇವಾ ಟ್ರಸ್ಟ್ ವತಿಯಿಂದ ಶ್ರೀ ಜಗದ್ಗುರು ರೇಣುಕಾಚಾರ್ಯರ 23ನೇ ವರ್ಷದ ಜಯಂತಿ ಪ್ರಯುಕ್ತ ಶಿವಗಂಗೆಯ ಮೇಲಣಗವಿ ಮಠದ ಮಠಾಧ್ಯಕ್ಷರಾದ ಶ್ರೀ ಶ್ರೀ ಮಲೆಯ ಶಾಂತಮುನಿ ದೇಶಿಕೇಂದ್ರ ಶಿವಾಚಾರ್ಯ ಸ್ವಾಮೀಜಿಗಳು ಹಾಗೂ ಜಡೇದೇವರ ಮಠದ ಮಠಾಧ್ಯಕ್ಷರಾದ ಶ್ರೀ ಶ್ರೀ ಇಮ್ಮಡಿ ಬಸವರಾಜ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ರೇಣುಕಾಚಾರ್ಯರ ಪ್ರತಿಮೆಗೆ ಪೂಜೆಯನ್ನು ಸಲ್ಲಿಸಲಾಯಿತು ಹಾಗೂ ಸಮಾಜದ ಹಲವಾರು ಸಾಧಕರಿಗೆ ಅವರ ಸಾಧನೆಯನ್ನು ಗುರುತಿಸಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಸೇವಾ ಟ್ರಸ್ಟ್ನ ಅಧ್ಯಕ್ಷ MS Chandrashekharaiah, ಉಪಾಧ್ಯಕ್ಷ TM Rudramurthy, ಕಾರ್ಯದರ್ಶಿ ಮಹಾಂತೇಶ್, ಸಹ ಕಾರ್ಯದರ್ಶಿ TS Gangadhar, ಖಜಾಂಚಿ KS Kiran, ಸದಸ್ಯರುಗಳಾದ MB Harish, MB Chandrashekar, S Shivashankar, Shrimati Nalina Channabasavaraju, MS Channappa ಹಾಗೂ ಸಮಾಜದ ಬಂಧುಗಳು ಭಾಗವಹಿಸಿದ್ದರು.
ನಮಃ. ಓಂ ದೈತ್ಯದ್ವಯಧ್ವಂಸಿನೇ ನಮಃ. ಓಂ ಭದ್ರಾಯ ನಮಃ. ಓಂ ಭದ್ರತೀರವಾಸಿನೇ ನಮಃ. ಓಂ ಭವರೋಗಭೀಷಣೇ ನಮಃ. ಓಂ ಭಗವಚ್ಚರಣಾಯ ನಮಃ. ಓಂ ಭಸ್ಮಕಂಡಿಕಲಾಕೃತಾಯ ನಮಃ. ಓಂ ಭಸ್ಮಮಯಾಯ ನಮಃ. ಓಂ ಭಾಷ್ಯಾಕರ್ತ್ರೇ ನಮಃ. ಓಂ ಭಾವಗಮ್ಯಾಯ ನಮಃ. ಓಂ ಮಲಯಪರ್ವತ ಪವಿತ್ರಕಾರಾಯ ನಮಃ. ವಿಭೀಷಣಾವಿಷ್ಟವರಪ್ರದಾಯ ನಮಃ. ಓಂ ವಿಧಿವಿಧಾಯಿನೇ ನಮಃ. ಓಂ ವೀರಗೋತ್ರಾದಿನಾಥಾಯ ನಮಃ. ಓಂ ವೀರಶೈವ ಸಿದ್ಧಾಂತಸ್ಥಾಪಕಾಯ ನಮಃ. ಓಂ ವೈರಾಗ್ಯಶೀಲಾಯ ನಮಃ. ಓಂ ಲಿಂಗಯಜ್ಞೋಪವೀತಿನೇ ನಮಃ. ಓಂ ಶಂಕರಾಚಾರ್ಯಲಿಂಗಪ್ರದಾಯಿನೇ ನಮಃ. ಓಂ ಹಿರಣ್ಯಾಯ ನಮಃ. ಓಂ ದಿವ್ಯಾಯ ನಮಃ. ಓಂ ಸುವರ್ಣಾಯ ನಮಃ. ಓಂ ಜ್ವಲಾಯ ನಮಃ. ಓಂ ಭವಾಯ ನಮಃ. ಓಂ ಶರ್ವಾಯ ನಮಃ. ಬಹುರುವಿಕಾರಾಯೇ ಬಹುಮಾಶರಿರಾಯೇ ಬಹುವಸ್ತ್ರಿತಾಯೇ ಬಹುಹಿರಣ್ಯಾಯೇ ಬಹುವಸ್ತ್ರಿತಾಯೇ ಬಹುರಾಜಪೂರುಷಾಯೇ ಅಧಿಮಧ್ಯೆ ಪಶ್ಚಿಮಧ್ಯೆ ಬಹುರಾಜಸ್ಪೋಷಾಯೇ ರಾಜಾಸ್ತ ಸಾಮ್ರಾಜ್ಯಂ ಭೋಜ್ಯಂ ಸ್ವರಾಜ್ಯಂ ವೈರಾಜ್ಯಂ.
ಶ್ರೀ ರೇಣುಕಾಚಾರ್ಯಾಯ ಶಿವಾಚಾರ್ಯ ಶಿಖಾಮಣಿ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ ವೀರಶೈವ ಧರ್ಮ ಸಂಸ್ಥಾಪನಾಧೀಶ ಆದಿ ಜಗದ್ಗುರು ರೇಣುಕಾಚಾರ್ಯ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಶಿವ ಸಾಂಬ ಜಯ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ. ಶಿವ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ. ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ ಕೀ, ಶ್ರೀ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕೀ, ಶ್ರೀ ಬಸವೇಶ್ವರ ಸ್ವಾಮಿ ಮಹಾರಾಜ ಕೀ. ಹರ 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 ಹರ.
ವಿಶ್ವಭದ್ರೆಯು ನಿನಗೆ ರೇಣುಕಾರ್ಯ, ಓ ಯೋಗಿ ವರಯೋಗಿ ಶಿವಯೋಗಿ ಸಿದ್ಧೇಂದ್ರ, ಕಡಲು ನಿನ್ನಯ ತೀರ್ಥ ರೇಣುಕಾರ್ಯ, ಕಡಲು ನಿನ್ನಯ ತೀರ್ಥ ರೇಣುಕಾರ್ಯ, ತಂಪು ನಿನ್ನಯ ಶಕ್ತಿ ಸೊಂಪು ನಿನ್ನಯ ಯುಕ್ತಿ, ವಿಶ್ವಲಿಂಗನೆ ನೀನು ರೇಣುಕಾರ್ಯ, ತಂಪು ನಿನ್ನಯ ಶಕ್ತಿ ಸೊಂಪು ನಿನ್ನಯ ಯುಕ್ತಿ, ವಿಶ್ವಲಿಂಗನೆ ನೀನು ರೇಣುಕಾರ್ಯ, ಆದಿಲಿಂಗನೆ ನೀನು ವೇದಲಿಂಗನೆ ನೀನು, ಓಂಕಾರ ಶ್ರೀಮಂತ್ರ ರೇಣುಕಾರ್ಯ, ಓಂಕಾರ ಶ್ರೀಮಂತ್ರ ರೇಣುಕಾರ್ಯ.
ಸರ್, ಇವತ್ತಿನ renukacharya jayanthi ಬಗ್ಗೆ ಒಂದೆರಡು ಅನಿಸಿಕೆಯನ್ನ.
ಎಲ್ರಿಗೂ ನಮಸ್ಕಾರ. ಇವತ್ತು ಜಗದ್ಗುರು ರೇಣುಕಾಚಾರ್ಯರ ಯುಗಮಾನೋತ್ಸವದ ಈ ಸುಸಂದರ್ಭದಲ್ಲಿ ಶ್ರೀ ಜಗದ್ಗುರು ಪಂಚಾಚಾರ್ಯ ಪ್ರಸೀದಿತಂ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ, ಸಾಹಿತ್ಯ ಸಂಸ್ಕೃತಿ ಸಂವರ್ಧಿಸಲಿ, ಶಾಂತಿ ಸಮೃದ್ಧಿ ಸರ್ವರಿಗಾಗಲಿ, ಕಾಯಕವೇ ಕೈಲಾಸ ಶ್ರೀ ಬಸವಣ್ಣವರ ಈ ವಚನದಂತೆ ಶ್ರೀ ಜಗದ್ಗುರು ರೇಣುಕಾಚಾರ್ಯರ 23ನೇ ವರ್ಷದ ಜಯಂತ್ಯೋತ್ಸವವನ್ನು ರೇಣುಕಾಚಾರ್ಯ ಸೇವಾ ಟ್ರಸ್ಟ್ ವತಿಯಿಂದ ಮಾಗಡಿ ಟೌನ್ ಅರಳೇಪೇಟೆ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ವೀರಶೈವ ಕುಲಬಾಂಧವರು ಮತ್ತು ರೇಣುಕಾಚಾರ್ಯ ಸೇವಾ ಟ್ರಸ್ಟ್ವರು ಹಾಗೂ ಇನ್ನು ಇತರೆ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಇವತ್ತು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ವೇದಿಕೆ ಕಾರ್ಯಕ್ರಮ ಬೆಳಗ್ಗೆ 11 ಗಂಟೆಗೆ ಪ್ರಾರಂಭವಾಗುತ್ತದೆ. ಈ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶೆತ್ತಲ ಬ್ರಹ್ಮ ಡಾಕ್ಟರ್ ಶ್ರೀ ಮಲಯ ಶಾಂತಮುನಿ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತದೆ. ಹಾಗೂ ನಿರಂಜನ ಪ್ರಣವ ಸ್ವರೂಪಿ ಇಮ್ಮಡಿ ಬಸವರಾಜ ಸ್ವಾಮಿಗಳು ಜಡದೇವರ ಮಠ ಇವರ ಸಹಯೋಗದೊಂದಿಗೂ ನಡೆಯುತ್ತದೆ. ಈ ಒಂದು ಎಲ್ಲ ಕಾರ್ಯಕ್ರಮಗಳಿಗೂ ವೇದಘೋಷ ಮಾಡಿದಂಥ ಶ್ರೀ ಉಮಾಮಹೇಶ್ವರ ಮತ್ತು ಸಂಗಡಿಗರು, ಪ್ರಾರ್ಥನೆಯನ್ನು ನಮ್ಮ ಅಕ್ಕನ ಬಳಗದವರ ಸಹೋದರಿಯರು ಮಾಡಿರುತ್ತಾರೆ, ಅವ್ರಿಗೂ ಧನ್ಯವಾದಗಳು. ಪ್ರಾಸ್ತಾವಿಕ ನುಡಿಯನ್ನು ನಾವು ಈ ಟ್ರಸ್ಟ್ ವತಿಯಿಂದ ನಾವು ಈ ದಿನ ಏರ್ಪಡಿಸಿದ್ದೇವೆ. ಉಪನ್ಯಾಸಕರು ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳವರು, ವಿಶ್ರಾಂತ ಪ್ರಾಂಶುಪಾಲರು, ಬೆಂಗಳೂರು. ಈ ಸುಸಂದರ್ಭದಲ್ಲಿ ನಾವು ಪ್ರತಿ ವರ್ಷವೂ ನಮ್ಮ ರೇಣುಕಾಚಾರ್ಯ ಸೇವಾ ಟ್ರಸ್ಟ್ ವತಿಯಿಂದ ನಮ್ಮ ಸಮಾಜದಲ್ಲಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಶಿಕ್ಷಕರು, ಸಮಾಜ ಸೇವಕರು ಮತ್ತು ಪ್ರಗತಿಪರ ರೈತರು, ಹಾಗೆ ಸಮಾಜದಲ್ಲಿ ಹೆಸರು ಮಾಡಿರ್ತಂತಹ ಗಣ್ಯ ವ್ಯಕ್ತಿಗಳಿಗೆ 5 ಜನ ಸನ್ಮಾನಿತರಿಗೆ ನಾವು ಪ್ರತಿ ವರ್ಷ ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿರ್ತೀವಿ. ಅದರೊಳಗೆ ಮೊದಲಿಗೆ ಶ್ರೀ ಗಂಗಾಧರಯ್ಯನವರು, ನಿವೃತ್ತ ಶಿಕ್ಷಕರು, ಕಲ್ಯ. ಶ್ರೀ ಎಸ್ ವಿಶ್ವನಾಥ್ರವರು, ಆಯುರ್ವೇದ ಪಂಡಿತರು, ಕಟ್ಗೇನಹಳ್ಳಿ, KB cross, Tiptur taluk. ಇವರು ಸುಮಾರು 9,000 ಜನಕ್ಕೆ ಪೈಲ್ಸ್ದು ಇದನ್ನು ಕಾರ್ಯಕ್ರಮ ಮಾಡಿದ್ದಾರೆ. ಹಾಗೆ ಮತ್ತು ಇನ್ನೊಂದು ಕಿಡ್ನಿಲಿ ಸ್ಟೋನ್ ಇದನ್ನು ಕಾರ್ಯಕ್ರಮ ವಾಸ ಮಾಡಿಕೊಂಡು ತಮ್ಮ ವೃತ್ತಿಯನ್ನು ಮಾಡ್ಕೊಂಡು ಬಂದಿರ್ತಾರೆ, ಅವ್ರಿಗೂ ಸನ್ಮಾನ ಮಾಡ್ಕೊಂಡಿದ್ದೇವೆ. ಹಾಗೆ ನಾವು ಹೇಗೆ ನಡೆದಾಡೋ ದೇವರು ಸಾಲುಮರ ತಿಮ್ಮಕ್ಕ, ಅವ್ರ ಸಾಲಿಗೆ ನಮ್ಮ ಶತಾಯುಷಿ 101 ವರ್ಷ ಆಯುಸ್ಸನ್ನು ಪಡೆದಿರತಕ್ಕಂತಹ ನಮ್ಮ ಗಂಗ್ರೇವಣ್ಣನವರಿಗೆ ಈ ದಿನ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅವರು ನಮ್ಮ ಸಮಾಜ ಸೇವಕರು, ನಮ್ಮ ಸಮಾಜ ಬಾಂಧವರು. ಹಾಗೆ ಎನ್ ಕೇಶವಮೂರ್ತಿಯವರು ಸಾವಯವ ಕೃಷಿ, ನಮಗೆ ರೈತರಿಗೆ ಅನ್ನ ನೀಡಿ ಮತ್ತು ಈ ಪ್ರಗತಿಪರ ರೈತರಿಗೆ ಹೇಗೆ ಸನ್ಮಾನ ಮಾಡ್ತೀವಿ ಮೋಟೆಗೌಡನ ಪಾಳ್ಯ, ಅವ್ರಿಗೆ ಈ ಸುಸಂದರ್ಭದಲ್ಲಿ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಈಗ ಒಂದು 1 ಅವರ್ ಮುಂಚೆ ನಾವು ತಾಲೂಕಾ ಪುರಸಭಾ ಭವನದಲ್ಲಿ ನಿವೃತ್ತ ಪೌರ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಬಂದಿದ್ದೀವಿ. ಇಷ್ಟು ಈ ದಿನದ ಕಾರ್ಯಕ್ರಮವನ್ನು ನಮ್ಮ ಸೇವಾ ಟ್ರಸ್ಟ್ ವತಿಯಿಂದ ನಡ್ಸ್ಕೊಂಡ್ ಹೋಗ್ತೀವಿ.
ನಾವೆಲ್ಲರೂ ಕೂಡ ಮಹಾಚಾರ್ಯರಾಗಿರ್ತಕ್ಕಂತಹ ಜಗದ್ಗುರು ರೇಣುಕಾಚಾರ್ಯರ ಜಯಂತ್ಯೋತ್ಸವವನ್ನು ಆಚರಿಸ್ತಾ ಇರ್ತಕ್ಕಂಥದ್ದು. ನಾವು ಮನೆಯಲ್ಲಿ ಹುಟ್ಟಿದಂಥ ಮಕ್ಕಳಿಗೆ ಹುಟ್ಟುಹಬ್ಬ ಅಂತ ಹೇಳ್ತೇವೆ. ಮಹಾತ್ಮರ ಒಂದು ಜನ್ಮದಿನವನ್ನ ಜಯಂತಿ ಅಂತ ಕರೀತೇವೆ. ಹುಟ್ಟುಹಬ್ಬದಲ್ಲಿ ನಾವೇ ಶುಭ ಹಾರೈಸ್ತೇವೆ, ಜಯಂತಿಯಲ್ಲಿ ಆ ಪೂಜ್ಯರಿಂದ ನಾವು ಆಶೀರ್ವಾದವನ್ನು ಪಡಿತೇವೆ. ಇದು ಹುಟ್ಟುಹಬ್ಬ ಮತ್ತು ಜಯಂತಿಗೂ ಇರ್ತಕ್ಕಂಥ ವ್ಯತ್ಯಾಸ. ಬಂದಾಗ ಏನ್ ಕೂತಿರ್ತಾರೆ, ಈ ಕಾರ್ಯಕ್ರಮ ಮುಗಿಯೋ ತನಕ ದೇವ್ರ ನೆನೆಸ್ತಾ ಯಾರು ಸುಮ್ಮನೆ ಕೂತಿರ್ತಾರೆ ನೋಡಿ, ಅವ್ರ ಮನಸ್ಸು ಶುದ್ಧ ಐತೆ ಅಂತ ಗ್ಯಾರಂಟಿ 100%. ಸುಮ್ಮನೆ ಯಾರು ಕೂರಕ್ ಕಲಿತಾರಲ್ಲ ಅವರಂತ ಮಹಾತ್ಮರು ಮತ್ತೆ ಯಾರು ಅಲ್ಲ. ಬೆಳಿಗ್ಗೆ ಎದ್ದು 3 ಗಂಟೆಗೆ ಎದ್ದು 6-7 ಗಂಟೆವರೆಗೂ ಪೂಜೆಯಲ್ಲಿ ಮಾಡ್ತಾ ಮನಸ್ಸನ್ನು ದೇವ್ರು ಕೊಟ್ಟಿದ್ದಲ್ಲ ಶಿವಕುಮಾರ ಸ್ವಾಮಿಗಳು, ಅವ್ರಿಗಿಂತ ದೊಡ್ಡ ಶಕ್ತಿ ಇನ್ನೇ ಆಗಿದೆ. ಸುಮಾರು 45 ವರ್ಷಗಳಿಂದ ಮೌನ ವ್ರತವನ್ನೇ ಆಚರಿಸ್ಕೊಂಡ್ಬಂದಿರ್ತಕ್ಕಂಥ ಜಡೇ ಶಾಂತಲಿಂಗ ಸ್ವಾಮಿಗಳವರು 45 ವರ್ಷದಿಂದ ಮೌನವನ್ನು ಆಚರಿಸ್ಕೊಂಡ್ ಬಂದಿದಾರಲ್ಲ, ಅದಕ್ಕಿಂತ ದೊಡ್ಡ ಶಕ್ತಿ ಎಲ್ಲಿದೆ? ಒಂದು ನಿಮಿಷ ನಮ್ಗೆ ಸುಮ್ಮನೆ ಕೂರಕ್ ಆಗೋದಿಲ್ಲ. ಅವ್ರು ಅಷ್ಟೆಲ್ಲ ಮನಸ್ಸನ್ನು ಇಟ್ಟಿರಂತಂದ್ರೆ ಮುಕ್ತಿ ಅಂತಂದ್ರೆ ಅದನ್ನ ಬಿಟ್ಟರೆ ಮತ್ತೆ ಬೇರೆ ಯಾವುದೂ ಅಲ್ಲ. ಸುಮ್ಮನೆ ತಮ್ಮ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಂಡು ಶಾಂತವಾಗಿರ್ತಾರಲ್ಲ, ಅದಕ್ಕೆ ಸುಮ್ಮನಾಗದ ಅರಿವಿನ್ ಮುಕುತಿ ಅನ್ಯ ಮುಂಟೆ ಅನ್ನುವಂತ ಮಾತನ್ನು ಹೇಳ್ತಾರೆ ನಿಜಗುಣ ಶಿವಗಳು. ಸುಮ್ಮನೆ ಇರಕ್ ಕಲ್ತ್ರು ಅಂತಪ್ಪ ಅಂದ್ರೆ ಅದಕ್ಕಿಂತ ಮುಕ್ತಿನಿ ಬೇರೆ ಯಾವುದೂ ಅಲ್ಲ. ಜಗದ್ಗುರು ರೇಣುಕ ಭಗವತ್ಪಾದರು ಅಂತ ಮನಸ್ಸನ್ನ ಸಂತೈಸುವಂತಹ, ಮನಸ್ಸನ್ನ ನಿಗ್ರಹಿಸುವಂತಹ, ಮನಸ್ಸನ್ನ ನಾವು ಹತೋಟಿಯಲ್ಲಿ ತರುವಂತಹ, ಶಾಂತ ಸ್ಥಿತಿಯಲ್ಲಿಡುವಂತಹ ಒಂದು ದಾರಿಯನ್ನು ಹೇಳ್ಕೊಟ್ಟಂತವ್ರು. ಅದಕ್ಕೆ ಅವರಿಗೆ ಪಡ್ವಿಡಿ ಸೂತ್ರಧಾರು ಅಂತ. ಯಾಕೆ ಸೂತ್ರ ಅಂತಂದ್ರೆ ಯಾವುದನ್ನ ವಿಶಾಲವಾಗಿ ಹೇಳಬಹುದೋ ಅದನ್ನ ಚಿಕ್ಕದಾಗಿ ಹೇಳೋದಕ್ಕೆ ಸೂತ್ರ ಅಂತ ಕರೀತಾರೆ. ರೇಣುಕ ಭಗವತ್ಪಾದರು ಪಡ್ವಿಡಿ ಸೂತ್ರ ಅಂದ್ರೆ ಪದವಿಯನ್ನ ಪಡೆ. ಪದವಿ ಅಂತಂದ್ರೆ ಯಾವ ಪದವಿ? ಮಾಸ್ಟರ್ ಪದವಿ, PhD ಪದವಿ, ಆ ಪದವಿ ಅಲ್ಲ, ಮೋಕ್ಷದ ಪದವಿಯನ್ನ ಪಡಿ ಅನ್ನುವಂತ ಮಾತನ್ನ ಒಂದೇ ಮಾತಿಗೆ ಹೇಳಿಬಿಟ್ರು. ಮೋಕ್ಷವನ್ನ ಪಡಿ, ಮೋಕ್ಷ ಪದವಿಯನ್ನ ಪಡಿ, ಅದೇ ಪದವಿಡಿ, ಅದೇ ಪಡ್ವಿಡಿ. ಆ ಪಡ್ವಿಡಿಯನ್ನ ಸೂತ್ರ ರೂಪದಲ್ಲಿ ತಿಳಿಸಿರ್ತಕ್ಕಂಥವ್ರು ರೇಣುಕ ಭಗವತ್ಪಾದರು. ಅವ್ರು ಹೇಗಿದ್ದಾರಪ್ಪ ಅಂದ್ರೆ ಯಮಾದಿ ಯೋಗ ತಂತ್ರಜ್ಞಂ ಸ್ವತಂತ್ರಂ ಸರ್ವಕರ್ಮಶು ಸಮಸ್ತ ಸಿದ್ಧ ಸಂತಾನ ಸಮುದಾಯ ಶಿಖಾಮಣಿ ಅನ್ನುವಂಥ ಮಾತನ್ನ ರೇಣುಕ ಭಕ್ತ ಭಗವತ್ಪಾದರು.
ಬಗ್ಗೆ ತಿಳಿಸ್ತಕ್ಕಂಥವ್ರು. ಯಮಾದಿ ಯೋಗ ತಂತ್ರಜ್ಞಂ ಅಂದ್ರೆ ಯಮ, ನಿಯಮ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ ಅನ್ನುವಂಥ ಅಷ್ಟಾಂಗ ಯೋಗಗಳಿದಾವಲ್ಲ, ಆ ಅಷ್ಟಾಂಗ ಯೋಗಗಳನ್ನ ಬಲ್ಲಂತವರಾಗಿದ್ರು. ಸ್ವತಂತ್ರಂ ಸರ್ವಕರ್ಮಶು, ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಯಾವುದೇ ಬಂಧನಕ್ಕೆ ಒಳಗಾದಂಥವರಲ್ಲ, ಯಾವ ಬಂಧನಕ್ಕೂ ಒಳಗಾದಂಥವರಲ್ಲ, ಸ್ವತಂತ್ರರಾಗಿದ್ದ ಅದೇ ಮೋಕ್ಷ ಸ್ಥಿತಿ ಅಂತವರಲ್ಲ. ಸಮಸ್ತ ಸಿದ್ಧ ಸಂತಾನ ಸಮುದಾಯ ಶಿಖಾಮಣಿ, ಎಲ್ಲ ಯಾವ ಋಷಿ ಮುನಿಗಳು ಏನು ಗುರುವರ್ಯರು ಇದ್ರಲ್ಲ, ಆ ಎಲ್ಲ ಪರಂಪರೆಗೆ ಶಿಖಾಮಣಿಯಂತಿದ್ದಂಥವರು ಜಗದ್ಗುರು ರೇಣುಕ ಭಗವತ್ಪಾದರು ಅನ್ನುವಂಥ ಮಾತನ್ನು ಸಿದ್ಧಾಂತ ಶಿಖಾಮಣಿಯಲ್ಲಿ ತಿಳಿಸ್ತಕ್ಕಂಥವ್ರಾಗಿದ್ದಾರೆ. ಹಾಗಿದ್ರೆ ನಾವು ನಮ್ಮ ಕೆಲಸ ಏನಪ್ಪಾ ಅಂತಂದ್ರೆ, ಮೊದಲೇದಾಗಿ ನಮ್ಮ ಚಿತ್ತವನ್ನು ಅವ್ರೇನ್ ಹೇಳಿದ್ರಲ್ಲ, ಮೋಕ್ಷದ ಪದವಿಯನ್ನ ಪಡಿ ಅನ್ನುವಂಥ ಮಾತನ್ನು ಹೇಳಿದ್ರಲ್ಲ, ಆ ಮೋಕ್ಷ ಅಂತಂದ್ರೆ ಯಾವುದು? ಈಗ ಬಂದು ನಮಸ್ಕಾರ ಮಾಡ್ತೀರಿ, ನಾವು ಮೋಕ್ಷ ಅಂದ್ರೆ ಏನೋ ತಿಳ್ಕೊಂಡ್ಬಿಟ್ಟಿದೀವಿ, ಒಳ್ಳೇದಂತೂ ಕೇಳಿದ್ರೆ ಕೆಟ್ಟದಂತಾನೆ ತಿಳ್ಕೊಂಡಿರೋದು. ಈಗ ಬಂದು ಯಾರು ನಮಸ್ಕಾರ ಮಾಡ್ತೀರಿ, ನೀನು ಮೋಕ್ಷ ಸಿಗ್ಲಪ್ಪ ಅಂತ ಹೇಳಿದ್ರೆ ಆಶೀರ್ವಾದ ಮಾಡಿದ್ರೆ ಇನ್ನು ನಮ್ಗೆ ನಮಸ್ಕಾರ ಮಾಡಕ್ಕೆ ಬರೋದಿಲ್ಲ. ಏನ್ ನಾವ್ ಇನ್ನೂ ಅನುಭವಿಸ್ಬೇಕಾದ್ದು ಬಹಳ ಇದೆ, ಆಗ್ಲೇ ಮೋಕ್ಷ ಸಿಗ್ಲಿ ಅಂತ ಇದಾರಲ್ಲ, ನಮಗದು ಬೇಡ. ಯಾಕಂದ್ರೆ ನಾವು ಮೋಕ್ಷ ಅಂತಂದ್ರೆ ಏನೋ ತಿಳ್ಕೊಂಡ್ಬಿಟ್ಟಿವಿ, ಮುಕ್ತಿ ಅಂತಂದ್ರೆ ಏನೋ. ಮೋಕ್ಷ ಅಂತಂದ್ರೆ ಜೀವಿತದ ಅವಧಿಯಲ್ಲಿ ಸಿಗುವಂತದ್ದಂತ ನಾವು ತಿಳ್ಕೊಂಡಿದ್ದೇವೆ. ಆದರೆ ಚಿತ್ತವನ್ನ ಹತೋಟಿಯಲ್ಲಿ ಇಟ್ಟುಕೊಂಡು ನಾವಿರುವ ಸಂಸಾರದಲ್ಲಿನೇ ಶಾಂತಿಯಿಂದ, ನೆಮ್ಮದಿಯಿಂದ, ಆನಂದದಿಂದ ಇರುವಂತಹ ಸ್ಥಿತಿ ಇದೆಯಲ್ಲ, ಅದೇ ಮೋಕ್ಷ. ಅದಕ್ಕಿಂತ ಮೋಕ್ಷ ಬೇರೆ ಯಾವುದೂ ಇಲ್ಲ. ಈ ನಮ್ಮ ಹಬ್ಬ ಹರಿದಿನ ಎಲ್ಲವೂ ಕೂಡ ಹೇಗಿದಾವಪ್ಪ ಅಂತಂದ್ರೆ, ನಾವು ಧರ್ಮ ಅಂತಂದ್ರೆ ಈ ವೇದಿಕೆಯ ಮೇಲೆ ಪುರಾಣ ಪ್ರವಚನ ಮಾಡೋದು ಇದೇ ಧರ್ಮ ಅಲ್ಲ. ಪ್ರತಿನಿತ್ಯ ನಿಮ್ಮ ನಿಮ್ಮ ಮನೆಯಲ್ಲಿ ಏನ್ ಮಾಡ್ತಿರಲ್ಲ ಅದು ನಿಜವಾದಂತ ಧರ್ಮ. ಧರ್ಮ ಅಡಗಿರೋದು ಅಲ್ಲಿ. ಆಸೆ ಅನ್ನೋದು ಬಂತು ಅವಾಗ ಎಲ್ಲಾ ಸಂಬಂಧಗಳು ಬಿಟ್ಕೊಂತ ಹೋದವು. ಯಾವಾಗ ಆಸೆ ಅನ್ನೋದು ಸಂಬಂಧಗಳು ದೂರ ಹೋದುವಲ್ಲ, ಆದ್ರೆ ಧರ್ಮ ಆಸೆಯನ್ನ ಪಡೆದೇ ಮತ್ತೊಬ್ಬರನ್ನ ಗೌರವಿಸಿ ಇವತ್ತಿನ ದಿವಸ ಎಲ್ಲರನ್ನು ಕೂಡ ಸನ್ಮಾನಿಸಿದೀವಿ. ಅವರೇ ನಮ್ಮ ಸಂಬಂಧಿಕರ, ನಮ್ಮ ಬಂಧುಗಳ, ಬಳಗರ ಅಲ್ಲ, ನಮಗೇನೂ ಅಲ್ಲದೆ ಇರಬಹುದು, ಆದ್ರೆ ಸಮಾಜಕ್ಕೆ ಅವರ ಕೊಡುಗೆ ದೊಡ್ಡದಿದೆ ಅನ್ನುವಂಥ ಭಾವನೆಯಿಂದ ತೋರಿಸ್ತಿಲ್ಲ. ಇದು ನಿಜವಾದಂತಹ ಧರ್ಮ. ನಮಗಾಗ ಉಪಯೋಗ ಆಗಲ್ಲ, ಸಮಾಜಕ್ಕೆ ಅವರಿಂದ ಉಪಯೋಗ ಇದೆ. ಯಾರು ಆಯುರ್ವೇದ, ಯಾವ ಸಾವಯವ ಕೃಷಿ, ಯಾರು ಅನ್ನ ದಾಸೋಹ ಮಾಡಿದಂಥವ್ರು, ಶಿಕ್ಷಕ ವೃತ್ತಿ ಮಾಡಿದಂಥವ್ರು, ಸಮಾಜಕ್ಕೆ ಅವರು ಸೇವೆ ಸಲ್ಲಿಸಿದಾರಲ್ಲ. ಧರ್ಮ ಒಗ್ಗೂಡಿಸುತ್ತೆ, ಸಂಸಾರ ಇಬ್ಬಾಗ ಮಾಡುತ್ತೆ. ಇದೇ ನಿಜವಾದಂತ ವ್ಯತ್ಯಾಸ. ಆ ಕಾರಣಕ್ಕಾಗಿ ಇವತ್ತು ಎಂಥ ವಿಚಿತ್ರ ಹೊಟ್ಟೈತಪ್ಪ ಅಂದ್ರೆ, ಆ ಧರ್ಮದೊಳಗೂ ಒಡೆಯುವಂತಹ ಸ್ಥಿತಿ ಮತ್ತೊಂದು ವಿಕಾರ ರೂಪ ಹೊರಟೋಗ್ಬಿಟ್ಟಿದೆ. ಆ ಕಾರಣಕ್ಕಾಗಿ ಮೋಕ್ಷ ಅನ್ನುವಂಥ ಪದವಿ ಈ ಚಿತ್ತವನ್ನ ಸ್ವಚ್ಛವಾಗಿಟ್ಟುಕೊಳ್ಳುವಂತ ವಿಧಾನ.
ಚಿತ್ತವನ್ನ ಶಾಂತವಾಗಿಟ್ಕೊಳ್ಳೋದು ಅದು ಸರಳ ಆಗಿತ್ತು ಅಂತಂದ್ರೆ, ಅದು ಬಹಳ ಚಿತ್ತವನ್ನ ಶಾಂತವಾಗಿ ಇಟ್ಕೊಳ್ಳೋ ಕೆಲಸ ಬಹಳ ಸರಳ ಅಂತ ಆಗಿದ್ರೆ ಎಲ್ಲರೂ ಶಿವಕುಮಾರ ಸ್ವಾಮಿಗಳಾಗ್ಬಿಡ್ತಾ ಇದ್ರು, ಎಲ್ಲರೂ ವಿವೇಕಾನಂದರಾಗ್ಬಿಡ್ತಾ ಇದ್ರು, ಎಲ್ಲರೂ ಅಬ್ದುಲ್ ಕಲಾಂ ಆಗೋಗ್ಬಿಡ್ತಾ ಇದ್ರು. ಆದರೆ ಅದು ಅಷ್ಟು ಸುಲಭವಲ್ಲ, ಎಷ್ಟು ಎಷ್ಟು ಕಷ್ಟ. ಅದಕ್ಕೆ ಅವ್ರು ಹೇಳ್ತಾರೆ, ಅದಕ್ಕೆ ಅದರದೇ ಆದಂತ ಮನಸ್ಸಿಗೆ ಅದರದೇ ಆದಂತ ಸಂಸ್ಕಾರವನ್ನು ಕೊಡಬೇಕು, ಅದರದೇ ಆದಂತ ನಡೆನುಡಿಯನ್ನು ಕಲಿಸಬೇಕು. DVG ಅವರು ಹೇಳ್ತಾರೆ, ಸಂತತದ ಶಿಕ್ಷೆಯು ದೀರ್ಘ ಅಭ್ಯಾಸದಿಂದ ಅಂತರಂಗದ ಕಡಲು ಶಾಂತಗೊಳ್ಳಬಹುದು. ಯಾಕೆ ಸುಮ್ಮನೆ ಕೂರಿಸ್ಕೊಂಡಿದ್ದಾನೆ? ಅವನ್ ತಲೆ ತಿನ್ನಲ್ಲ ಅಂತ ಗ್ಯಾರಂಟಿ ಇಲ್ಲ. ವಟ ವಟ ಮಾತಾಡಲ್ಲ ಅವನು. ಯಾಕೆ ಗೊತ್ತವನು ಹಂಗೆ ಧ್ಯಾನ ಸ್ವರೂಪನಾಗಿ ಹಾಗೇ ದೇವ್ರ ನೋಡ್ತಾ ಕೂತ್ಕೊಂಡಿದ್ದಾನೆ ಹೊರತು ವಡ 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 ಮಾತಾಡಿ ತಲೆ ತಿನ್ನಲ್ಲ. ಅದಕ್ಕೆ ಸುಮ್ಮನೆ ಕೂತಿದ್ದಾನೆ. ಮತ್ತೆ ಆ ದೇವ್ರನ್ನ ನಾವು ನಮ್ಮನ್ನು ಹೊರಗೆ ಅವನು ಕಳಿಸಬಾರ್ದು. ಅವನು ಆಗಿದ್ರೆ ನಮ್ಮನ್ನು ಹಾಗೆ ಶಾಂತವಾಗಿ ನೆಮ್ಮದಿಯಿಂದ ಇರಿಸ್ಬೇಕು ಅನ್ನಾಗಿದ್ರೆ, ಆ ಬಸವಣ್ಣ ಹ್ಯಾಗೆ ಕೂತ್ಕೊಂಡಿದನೋ ದೇವರ ಸನ್ನಿಧಿಗೆ ಬಂದ ತಕ್ಷಣ ನಾವು ಕೂಡ ಹಾಗೆ ಕೂರೋದಕ್ಕೆ ಕಲ್ತದ್ದೇ ಆಯ್ತಂದ್ರೆ ಅಲ್ಲಿ ನಾವು ಕೂಡ ಪರಮಾತ್ಮನ ಕೃಪೆಗೆ ಪಾತ್ರ ಆಗ್ತೇವೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.